ರಾಷ್ಟ್ರ ರಾಜಕೀಯದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇರೋ ವೋಟ್ ಚೋರಿ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಹೋರಾಟ ನಡೆಸ್ತಾ ಇರೋ ಹೊತ್ತಲ್ಲೇ ಆಳಂದ ಪ್ರಕರಣದ ಚಾರ್ಜ್ ಶೀಟ್ ನ್ಯಾಯಾಲಯಕ್ಕೆ ಸಲ್ಲಿಕೆಯಾಗಿದೆ.
Aland is constituency in Karnataka, six thousand eighteen votes. Somebody tried to delete six thousand eighteen votes. They're much higher than six thousand eighteen. Somebody got caught.
ಅವ್ರು ಹೇಳ್ತಾ ಇದ್ದಾರೆ, ಏನು ಯಾವನೂ ಮಾಡಿಲ್ಲ. ನಾನು ಸಹಕಾರ ಕೊಡ್ತೇವೋ, ಅವ್ರು ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಆಗ್ತೇವೋ, ಏನು ಮಾಡ್ತಾರೋ ಅದಕ್ಕೆಲ್ಲ ತಯಾರಿ.
ಆಳಂದ ಕ್ಷೇತ್ರದ ವೋಟ್ ಚೋರಿ ಕೇಸ್ಗೆ ಟ್ವಿಸ್ಟ್, ಮಾಜಿ ಶಾಸಕ ಸೇರಿ ಏಳು ಮಂದಿ ವಿರುದ್ಧ ಚಾರ್ಜ್ ಶೀಟ್. ವೋಟ್ ಚೋರಿ ಪ್ರಕರಣ ಇಡೀ ದೇಶದಲ್ಲೇ ದೊಡ್ಡ ಸದ್ದು ಮಾಡ್ತಿದೆ. ರಾಹುಲ್ ಗಾಂಧಿ ಹಾಕಿದ ಬಾಂಬ್ ಕೈ ಕಮಲ ನಾಯಕರ ಮಧ್ಯೆ ವಾಗ್ಯುದ್ಧವನ್ನೇ ಸೃಷ್ಟಿ ಮಾಡಿದೆ. ಕರ್ನಾಟಕದ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲೂ ವೋಟ್ ಚೋರಿ ನಡೆದಿದೆ ಅಂತ ದೊಡ್ಡ ಸುದ್ದಿಯಾಗಿತ್ತು. ಇದರ ಬೆನ್ನಲ್ಲೇ ಈಗ ಬಿಗ್ ಡೆವಲಪ್ಮೆಂಟ್ ಆಗಿದೆ. ಮಾಜಿ ಶಾಸಕರು ಸೇರಿದಂತೆ ಏಳು ಮಂದಿ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕಲಬುರಗಿಯ ಆಳಂದ ಕ್ಷೇತ್ರದಲ್ಲಿ ವೋಟ್ ಚೋರಿಯಾಗಿತ್ತು ಅಂತ ಕೈ ನಾಯಕರು ಆರೋಪಿಸಿದ್ರು. ಈ ಸಂಬಂಧ ತನಿಖೆ ಕೂಡ ಶುರುವಾಗಿತ್ತು. ಇದೀಗ ಕೊನೆ ಹಂತಕ್ಕೆ ಬಂದಿದ್ದು, ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಸುತ್ತವೇ ಕುಣಿಕೆ ಬಿಗಿಯಾಗ್ತಾ ಇದೆ. ನ್ಯಾಯಾಲಯಕ್ಕೆ ಎಸ್ಐಟಿ ಸಲ್ಲಿಸಿದ ಇಪ್ಪತ್ತೆರಡು ಸಾವಿರ ಪುಟಗಳ ಚಾರ್ಜ್ ಶೀಟ್ನಲ್ಲಿ ಸುಭಾಷ್ ಗುತ್ತೇದಾರ್ ಜೊತೆಗೆ ಅವರ ಮಗ ಹರ್ಷಾನಂದ ಸೇರಿ ಒಟ್ಟು ಏಳು ಮಂದಿಯ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ಎಸ್ಐಟಿ ನೀಡಿದ ಚಾರ್ಜ್ ಶೀಟ್ನಲ್ಲಿ ಸುಭಾಷ್ ಗುತ್ತೇದಾರ್ ಸೂತ್ರಧಾರ ಅಂತ ಉಲ್ಲೇಖಿಸಿದ್ದಾರೆ. ಆಳಂದದಲ್ಲಿ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತದಾರರ ಹೆಸರನ್ನ ಅಳಿಸಿದ್ದ ಆರೋಪ ಕೇಳಿಬಂದಿತ್ತು. ಇದಕ್ಕೆ ಗುತ್ತೇದಾರ್ ಹಣ ಪಾವತಿ ಮಾಡಿದ್ದಾರೆ ಅಂತ ಉಲ್ಲೇಖಿಸಿದ್ದಾರೆ. ಅಕ್ರಮ್ ಪಾಷ ಎಂಬಾತ ಕಾಲ್ ಸೆಂಟರ್ನಲ್ಲಿ ಡೀಲ್ ಮಾಡಿದ್ದು, ಕೈಬಿಡಬೇಕಾದ ಮತದಾರರ ವಿವರವನ್ನ ನೀಡಲಾಗಿತ್ತು. ಗುತ್ತೇದಾರ್ ಪುತ್ರ ಹರ್ಷಾನಂದ ಕೆಲ ದಾಖಲೆಗಳನ್ನ ಸುಟ್ಟು ಹಾಕಿದ್ದು ದೃಢಪಟ್ಟಿದ್ದು, ಈ ಸಂಬಂಧ ಲ್ಯಾಪ್ಟಾಪ್ ಹಾಗೂ ಮೊಬೈಲ್ ಜಪ್ತಿ ಮಾಡಲಾಗಿತ್ತು. ಎಸ್ಐಟಿ ಚಾರ್ಜ್ ಶೀಟ್ ಸಲ್ಲಿಸಿದ ಬೆನ್ನಲ್ಲೇ ಸುಭಾಷ್ ಗುತ್ತೇದಾರ್ ಹಾಗೂ ಹರ್ಷಾನಂದ ಗುತ್ತೇದಾರ್ ಈ ಆರೋಪವನ್ನ ನಿರಾಕರಿಸಿದ್ದಾರೆ. ವೋಟ್ ಚೋರಿ ಮಾಡಿದ್ರೆ ನಾವ್ಯಾಕೆ ಸೋಲ್ತಿದ್ವಿ ಅಂದಿದ್ದಾರೆ.
ಇಪ್ಪತ್ಮೂರರ ಇಸ್ವಿಯಲ್ಲಿ ಎಲೆಕ್ಷನ್ ಆಗಿದೆ. ಎರಡೂವರೆ ವರ್ಷದ ತನ ವೋಟ್ ಚೋರಿ ಬಗ್ಗೆ ಏನು ಮಾತೇ ಆಡಿಲ್ಲ, ಹೇಳಿಲ್ಲ. ಈಗ ರಾಹುಲ್ ಗಾಂಧಿ ಯಾವಾಗ ಇದು ಮಾಡ್ತಾರೋ ಅವಾಗ ವೋಟ್ ಚೋರಿ ನಂಬಲ್ನೂ ಆಗ್ಯದ ಅಂತ ಕೊಡ್ತಿದ್ದಾರೆ. ಇದೆಲ್ಲ ಸುಳ್ಳಿದೆ, ಕಟ್ ಕತೆ ಮಾಡಿದ್ದಾರೆ ಇದೆಲ್ಲ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ನಾಳೆ ದೆಹಲಿಯಲ್ಲಿ ವೋಟ್ ಚೋರಿ ಬಗ್ಗೆ ರಾಹುಲ್ ಗಾಂಧಿ ದೊಡ್ಡ ಮಟ್ಟದ ಹೋರಾಟ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಅಲ್ಲೂ ಈ ವಿಷಯ ಸದ್ದು ಮಾಡೋದ್ರಲ್ಲಿ ಅನುಮಾನವಿಲ್ಲ. ಬೆಂಗಳೂರಿಂದ ಗಂಗಾಧರ್ ಬಾಗಟ ಜೊತೆ ಅರುಣ್ ಕುಮಾರ್ ಕದಂ, ನ್ಯೂಸ್ ಏಟೀನ್ ಕಲಬುರಗಿ.